ಬಂದ್ರು ಎಸಿಬಿ ಅಧಿಕಾರಿಗಳು. ಇನ್ನೂ ಕೆಲ ಹೊತ್ತಲ್ಲೇ ಕಡತಗಳ ಪರಿಶೀಲನೆ ಶುರುವಾಗುತ್ತೆ. ಎರಡು ಕಾರಲ್ಲಿ ಬಂದಿದ್ದಾರೆ ಎಂಟು ಜನ ಆಫೀಸರ್ಸ್. Breaking news, bda ಅಂಗಳದಲ್ಲಿ ಎಸಿಬಿ ಅಧಿಕಾರಿಗಳು. Exclusive on news eighteen Kannada. ನಿನ್ನೆ bda ಕೆಲವು ಕಚೇರಿಗಳಿಗೆ ಬೀಗ ಆಯಿತು. ಬೀಗ ಹಾಕಿ ಸೀಸ್ ಮಾಡಿದ್ರು ಅಧಿಕಾರಿಗಳು. ಬಾಗಿಲಿಗೆ ಪೇಪರ್ ಅಂಟಿಸಿ ಸೀಸ್ ಮಾಡಿದ್ರು. ಇವತ್ತು ಬೀಗ ತೆಗೆದು ಒಳಗ್ ಬಂದಿದ್ದಾರೆ ಎಸಿಬಿ ಅಧಿಕಾರಿಗಳು. ಎಲ್ಲಾ ಕಡತಗಳನ್ನ ಕಚೇರಿಯಲ್ಲಿ ಎತ್ತಿಟ್ಟಿದ್ದಾರೆ ಅಧಿಕಾರಿಗಳು. ಸಾವಿರಾರು ಫೈಲ್ಗಳನ್ನ ಟೇಬಲ್ ಮೇಲೆ ಇಟ್ಕೊಂಡಿದ್ದಾರಂತೆ. ಇವತ್ತು ಶುರುವಾಗುತ್ತೆ ಎಲ್ಲ ಎನ್ಕ್ವೈರಿಗಳು. ಕಚೇರಿಯಲ್ಲಿ ಪರಿಶೀಲನೆ ಆರಂಭ ಆಯಿತು. A C B S P Abdul Ahmed ಅವರ ನೇತೃತ್ವದಲ್ಲಿ ತಂಡಗಳು ಪರಿಶೀಲನೆ ಮಾಡ್ತಿದ್ದಾರೆ. ಎಂಟು ಜನ ಆಫೀಸರ್ಸ್ bda ಅಂಗಳದಲ್ಲಿ. Inspector Dayanand, inspector Kumaraswamy, inspector Nayaz ಪರಿಶೀಲನೆ ಮಾಡ್ತಿದ್ದಾರೆ. ಇವತ್ತು ಎಸಿಬಿ ಸಿಬ್ಬಂದಿಯೊಂದಿಗೆ ಪರಿಶೀಲನಾ ಕಾರ್ಯ ಶುರುವಾಯಿತು. ನೀವು ನೋಡ್ತಿದ್ದೀರಾ ದೃಶ್ಯಾವಳಿಗಳಲ್ಲಿ ಕೆಲ ಹೊತ್ತಲ್ಲೇ ಕಡತಗಳ ಪರಿಶೀಲನೆ. A C B officers B D ಎಗೆ ಬಂದರು. ಭ್ರಷ್ಟರ ಕೂಪ ಆಗೋಗಿದೆ, ಭ್ರಷ್ಟ ಕೂಪ ಆಗಿದೆ bda. ಹಾಗಾಗಿ bda ಕಚೇರಿಗೆ ಎ ಸಿ ಬಿ ಟೀಮ್ ಕೆಲ ಹೊತ್ತಲ್ಲಿ ಏನೇನು ಕಡತಗಳು ಎತ್ತಿಟ್ಟಿದ್ರು, ನೆನೆ ಸೀಸ್ ಮಾಡೋಗಿದ್ರು ಅಂಟಿಸ್ಬಿಟ್ಟು, ಇವತ್ತು ಅವರೇ ಓಪನ್ ಮಾಡ್ತಾರೆ ಸೀಸ್ ಮಾಡಿದ್ದನ್ನ. ನೂರಾರು ಸಾವಿರಾರು ಕಡತಗಳು, ಈಗೆಲ್ಲವನ್ನ ಒಂದ್ರ ಮೇಲೆ ಒಂದು ಎನ್ಕ್ವೈರಿ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಮುನಿರಾಜು bda ಕಚೇರಿಯಿಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಮುನಿರಾಜು. ನಿನ್ನೆ ಆಗಿರೋ ಬೆಳವಣಿಗೆ, ಇವತ್ತೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನೆಲ್ಲ ನಡೆಯುತ್ತೆ?
ಹರೀಶ್, ಈಗಾಗಲೇ bda ಕಚೇರಿಯಲ್ಲಿ ಒಂದು ಎ ಸಿ ಬಿ ಅಧಿಕಾರಿಗಳ ದಾಳಿ ಇವತ್ತು ಸಹ ಮುಂದುವರೆದಿದೆ. ಈಗಾಗಲೇ ಹತ್ತು ಗಂಟೆ ಸುಮಾರಿಗೆ ಕರೆಕ್ಟಾಗಿ ಎ ಸಿ ಬಿ ಅಧಿಕಾರಿಗಳ ಎರಡು ತಂಡ ಈಗ ಒಂದು bda ಕಚೇರಿಗೆ ಆಗಮಿಸಿರುವಂತದ್ದು. ಇಲ್ಲಿ ಏನು ಡಿ ಎಸ್ ಟು ಫೋರ್ ಇದ್ದಾರೆ, ಅವರ ಒಂದು ಕಚೇರಿಯಲ್ಲಿ ಒಂದು ಪರಿಶೀಲನೆ ಮತ್ತೆ ಶೋಧ ಮಾಡುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಈಗ ನಾವು ನೋಡ್ಬೋದು, ಇದು ಡಿ ಎಸ್ ಫೋರ್ ಅವರ ಕಚೇರಿ ಇದು. ಈ ಒಂದು ಕಚೇರಿಗೆ ನಿನ್ನೆ ಒಂದು ಬೀಗ ಹಾಕಿ ಈ ಒಂದು ಸೀಲನ್ನು ಹಾಕೋಗಿರ್ತಾರೆ. ಯಾಕಂದ್ರೆ ನಿನ್ನೆ ದಾಳಿಯನ್ನ ಕಂಟಿನ್ಯೂ ಅರ್ಧಕ್ಕೆ ಮೊಟಕುಗೊಳಿಸಿದ್ರು. ಸುಮಾರು ಹತ್ತು ಗಂಟೆ ತನಕ ದಾಳಿಯನ್ನ ನಡೆಸಿ ನಂತರ ವಾಪಸ್ ಹೋಗಿದ್ರು. ಈ ವೇಳೆ ಈ ಒಂದು ಬಾಗಿಲಿಗೆ ಈ ಒಂದು ಚೀಟಿಯನ್ನು ಅಂಟಿಸಿ ಒಂದು ಸೈನ್ ಅನ್ನ ಮಾಡಿದ್ರು, ಯಾರು ಓಪನ್ ಮಾಡಬಾರ್ದು ಅಂತೇಳಿ. ನಂತರ ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಸುಮಾರು ಮೂವರು ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ಗಳ ನೇತೃತ್ವದ ಒಂದು ತಂಡ ಈಗಾಗಲೇ ಇಲ್ಲಿಗೆ ಆಗಮಿಸಿರುವಂತದ್ದು. ಅವರಿಗಾಗಲೇ ಈ ಒಂದು ಡಿ ಎಸ್ ಫೋರ್ ಕಚೇರಿಗೆ ಆಗಮಿಸಿ ಒಂದು ಕಡತಗಳನ್ನ ಪರಿಶೀಲನೆ ಮಾಡುವಂತಹ ಕೆಲಸದಲ್ಲಿ ಈಗ ಮಗ್ನರಾಗಿದ್ದಾರೆ. ನಾವೀಗ ನೋಡ್ಬೋದು, ಈ ಒಂದು ವಿಂಡೋದಲ್ಲಿ ನೋಡಿದ್ರೆ ಯಾವ ರೀತಿ ಒಂದು ಈ ಒಂದು ಕಚೇರಿಯಲ್ಲಿ ಕಡತಗಳನ್ನ ಎತ್ತಿಟ್ಟಿದ್ದಾರೆ ಮತ್ತೆ ಹೇಗೆ ಒಂದು ತನಿಖೆ ನಡೀತಾ ಇದೆ ಅಂತೇಳಿ. ಈಗಾಗಲೇ ಮೂವರು ಇನ್ಸ್ಪೆಕ್ಟರ್ಗಳ ನೇತೃತ್ವದಲ್ಲಿ ಇಲ್ಲಿರುವಂತಹ ಒಂದು ಫೈಲ್ಗಳನ್ನ ಒಂದು ತಪಾಸಣೆ ಮಾಡುವಂತದ್ದು, ಮತ್ತೆ ಅಲ್ಲಿ ಫೈಲ್ಗಳಲ್ಲಿ ಏನೆಲ್ಲ ಒಂದು ಮಾಹಿತಿ ಇದೆ ಮತ್ತೆ ಏನೆಲ್ಲ ಒಂದು ಅಕ್ರಮಗಳು ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಕೂಲಂಕುಷವಾಗಿ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಎಂಟು ಅಧಿಕಾರಿಗಳ ತಂಡ ಈ ಒಂದು ಕಚೇರಿಯಲ್ಲಿ ಬೀಡು ಬಿಟ್ಟಿದ್ದು, ಎಲ್ಲ ಒಂದು ಕಡತಗಳನ್ನ ಒಂದು ಒಂದು ಚೆಕ್ ಮಾಡುವಂತ ಕೆಲಸದಲ್ಲಿ ಮಗ್ನರಾಗಿರುವಂತದ್ದು. ಯಾಕಂದ್ರೆ ಬಿಡಿಎದಲ್ಲಿ ಸಾಕಷ್ಟು ಅಕ್ರಮಗಳು ಆಗ್ತಿದೆ, ಮತ್ತೆ ಒಂದು ನಿವೇಶನ ಹಂಚಿಕೆ ಇರ್ಬೋದು, ಮತ್ತೆ ಅರ್ಹರಲ್ಲದವ್ರಿಗೂ ಸಹ ಒಂದು ನಿವೇಶನಗಳನ್ನ ಮಾರಾಟ ಮಾಡಿರೋದಿರ್ಬೋದು. ಈ ರೀತಿ ಸಾಕಷ್ಟು ದೂರುಗಳು ಎ ಸಿ ಬಿಗೆ ಬರ್ತಾ ಇತ್ತು. ಆ ಒಂದು ದೂರಿನ ಆಧಾರದ ಮೇಲೆ ನಿನ್ನೆ ದಿಢೀರನೆ ಸುಮಾರು ಎಪ್ಪತ್ತು ಅಧಿಕಾರಿಗಳು ದಾಳಿ ಮಾಡಿದ್ರು. ಅದರ ಮುಂದುವರೆದ ಭಾಗವಾಗಿ ಇವತ್ತು ಸಹ ಒಂದು ದಾಳಿಯನ್ನ ಕಂಟಿನ್ಯೂ ಮಾಡಿದ್ದಾರೆ. ಮತ್ತೆ ಒಂದು ಸುಮಾರು ಮೂವರು ಇನ್ಸ್ಪೆಕ್ಟರ್ಗಳು ಮತ್ತೆ ಐದಾರು ಜನ ಸಿಬ್ಬಂದಿಯೊಂದಿಗೆ ಅಧಿಕಾರಿಗಳಿಗೆ ಈ ಒಂದು ಕಚೇರಿಯಲ್ಲಿ ಎಲ್ಲ ಒಂದು ಫೈಲ್ಗಳನ್ನ ಒಂದು ತಪಾಸಣೆ ಮಾಡ್ತಾ ಇರುವಂತದ್ದು. ಅದು ಯಾವ್ಯಾವ ಬಡಾವಣೆ ಇರ್ಬೋದು, ಮತ್ತೆ ಯಾವ್ಯಾವ ಬಡಾವಣೆಯಲ್ಲಿ ಯಾರ್ಯಾರಿಗೆ ನಿವೇಶನಗಳು ಹಂಚಿದ್ದಾರೆ, ಮತ್ತೆ ಯಾವ್ಯಾವ ಸಂಘಗಳಿಗೆ ಎಷ್ಟೆಷ್ಟು ನಿವೇಶನಗಳನ್ನ ಹಂಚಿಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಫೈಲನ್ನ ಕೂಲಂಕುಷವಾಗಿ ಎಲ್ಲವನ್ನು ಸಹ ತೆರೆದಿಟ್ಟು ಅದನ್ನ ಚೆಕ್ ಮಾಡುವಂತ ಕೆಲಸವನ್ನ ಈಗ ಎ ಸಿ ಬಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಈಗ ನಾವು ನೋಡಬಹುದು ಏನು ಬಿ ಡಿ ಎ ಕಚೇರಿಯಲ್ಲಿರುವಂತಹ ಒಂದು ಕಡತಗಳನ್ನು ಯಾವ ರೀತಿ ಎಲ್ಲವೂ ಸಹ ಒಂದು ಎಟ್ಟಿರ್ ಜೋಡಿಸಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ತಮಗೆ ಬೇಕಾದಂತಹ ಒಂದು ಫೈಲ್ಸ್ ಏನಿದೆ ಆ ಒಂದು ಫೈಲ್ಸ್ ಅನ್ನ ಎ ಸಿ ಬಿ ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ.
Okay,
ಪ್ರಮುಖ ಬಡಾವಣೆಗಳಲ್ಲಿ ಹಂಚಿಕೆ ಆಗಿರುವಂತಹ ಸೈಟ್ಸ್ ಇರ್ಬೋದು, ಮತ್ತೆ ಕಾರ್ನರ್ ಸೈಟ್ಸ್ ಇರ್ಬೋದು, ಅಂತ ಒಂದು ಫೈಲ್ಗಳನ್ನ ಎತ್ಕೊಂಡು ಈಗ ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. Harish.
thank you so much Muniraju, ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿ.